ಅಬ್ಬಬ್ಬೋ, ಬಾಯಿ ರುಚಿಯೋ ರುಚಿ. ಈ ರೀತಿ ಒಮ್ಮೆ ಟೊಮೊಟೊ ಕಾಯಿ ಚಟ್ನಿ ಮಾಡಿ ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ನನ್ನ ಗಿಡದಲ್ಲೇ ಬೆಳೆದಂತಹ ಈ ಟೊಮೊಟೊ ಕಾಯಿ ಸ್ನೇಹಿತರೆ. ನನ್ನ ಸ್ನೇಹಿತರೊಬ್ಬರು ನಮ್ಮ ಮನೆಯಲ್ಲಿ ಟೊಮೊಟೊ ಚಟ್ನಿ ತಿಂದಿದ್ರಂತೆ. ಅವ್ರು ಹೇಳಿದ್ರು, ಅಯ್ಯೋ ನಿಮ್ಮ ಮನೇಲಿ ಟೊಮೊಟೊ ಕಾಯಿ ಚಟ್ನಿ ಅವತ್ತು ತಿಂದೋಗಿದ್ದು, ಎರಡು ವರ್ಷದ ಹಿಂದೆ ತಿಂದಿದ್ರಂತೆ, ಇವತ್ತಿಗೂ ಅದು ಬಾಯಲ್ಲಿ ಹಾಗೇ ಇದೆ ಅಂತ ಹೇಳಿದರು. ಅದಕ್ಕೆ ನೀವೊಮ್ಮೆ ಮಾಡಿ ನಮಗೆ ಕೊಡಿ ಅಂದರು. ತಕ್ಷಣ ಹೋದೆ, ಸ್ವಲ್ಪ ಹಣ್ಣಾಗ್ಲಿಕ್ಕೆ ಬಿಟ್ಬಿಟ್ಟಿದ್ದೆ ನಾನು. ಅದು ಇದು ಎಲ್ಲ ಕಾಯಿನ ಒಂಚೂರು ದೋರ್ಕಾಯಿ ಇತ್ತಷ್ಟೇ ಕಿತ್ಕೊಂಡು ಬಂದೆ ಸ್ನೇಹಿತರೆ. ಇವಾಗ ಟೊಮೊಟೊನ ಕಟ್ ಮಾಡಿ, ಟೊಮೊಟೊ ಕಾಯಿನ ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಎಣ್ಣೆ ಇವಾಗಲೇ ಹಾಕಿಲ್ಲ, ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಚೆನ್ನಾಗಿ ಬಾಡ್ಕೊಳ್ಬೇಕು. ಕೆಲವರು ತುಂಬ ಎಣ್ಣೆ ಹಾಕಿ ಹುರಿತಾರೆ, ಆದರೆ ನಾನು ಹೆಚ್ಚಿಗೆ ಏನು ಎಣ್ಣೆ ಹಾಕೋಲ್ಲ. ಒಂದು ಸ್ವಲ್ಪ ಬಾಡಿಸಿ ಆದಮೇಲೆ ಕೊನೇಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಕೆಳಗಡೆ ಎಲ್ಲ ಹೇಗೆ ಒಣ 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 ಆಗಿದೆ. ಹಾಗೆ ನಾನು ಚೆನ್ನಾಗಿ ಹುರ್ಕೊಂಡಿರ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತೀನಿ, ಯಾಕಂದರೆ ಅಂಟುತ್ತೆ ಅಂತ ಹೇಳಿ. ಆದಷ್ಟು ನೀರಿನ ಅಂಶ ಇರುತ್ತಲ್ಲ, ಫಸ್ಟ್ ಚೆನ್ನಾಗಿ ಹುರ್ಕೊಂಡು ಕೊನೆಯಲ್ಲಿ ಒಂಚೂರು ಎಣ್ಣೆ ಹಾಕಿದ್ರೆ ಸಾಕು. ಇವಾಗ ಚೆನ್ನಾಗಿ ಈ ರೀತಿ ಹುರ್ಕೊಂಡು ಆಗಿದೆ ನೋಡಿ. ಇಷ್ಟೇ, ಏನು ಪದಾರ್ಥ ಹಾಕೋದು ಬೇಕಿಲ್ಲ. ರುಚಿ ಅಂದರೆ ಟೊಮೊಟೊ ಕಾಯಿ ರುಚಿ, ಆಹಾ ನಾಲಿಗೆ ಯಪ್ಪಾ ಹೇಳಲಿಕ್ಕಾಗೋಲ್ಲ ಸ್ನೇಹಿತರೆ. ನೀವು ಮಾಡಿ ತಿಂದು ನೋಡಿ, ಆಮೇಲೆ ನನಗೆ ಕಮೆಂಟ್ಸ್ ಮಾಡಿ. ಇದಕ್ಕೆ ಒಂದು ಸ್ವಲ್ಪ ಏನು ಅಂದರೆ ಕೊತ್ತಂಬರಿನೇ ಹೆಚ್ಚಿಗೆ ಹಾಕೋದು ಬೇಡ, ಅದೇ ಹೈಲೈಟ್ ಆಗಿಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ಹಾಕಿದ್ರೆ ಸಾಕು. ಚಟ್ನಿ ಅಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಪರಿಮಳ ಚೆನ್ನಾಗಿರುತ್ತೆ ಅಂಥೇಳಿ ಹಾಕಿದ್ದೀನಿ. ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಏನಿಲ್ಲ. ಕಣ್ಮುಚ್ಚಿ ಕಣ್ಣು ತೆರೆಸ್ರಲ್ಲಿ ನಮ್ಮ ಟೊಮೆಟೊ ಕಾಯಿ ಚಟ್ನಿ ಆಗಿಬಿಡುತ್ತೆ. ಅದಕ್ಕೆ ಹೇಳೋದು, ಮನೇಲಿ ಒಂದು ಗಿಡ ಬೆಳೆಸಿದ್ರೆ ಟೊಮೆಟೊ ಕಾಯಿ ಚೆನ್ನಾಗಿ ಸಿಗುತ್ತೆ. ಇಲ್ಲಾಂದರೆ ಅಂಗಡೀಲಿ ಬರೀ ಟೊಮೆಟೊ ಹಣ್ಣೇ ಸಿಗುತ್ತೆ ಅಲ್ವ ಸ್ನೇಹಿತರೆ. ಸ್ವಲ್ಪ ತಣ್ಣಗಾದ ಮಿಕ್ಸಿಯಲ್ಲಿ ರುಬ್ಕೊಂಬಿಡೋಣ. ಎಷ್ಟು ಅದು ಬರೀ ಹುರಿದಿರ್ಬೇಕಾದ್ರೇ ಒಂಥರ ಪರಿಮಳ ಸ್ನೇಹಿತರೆ. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ನಮ್ಮ ಟೊಮೆಟೊ ಕಾಯಿ ಚಟ್ನಿ. ಇದಕ್ಕೊಂದು ಮೇಲೆ ಒಗ್ಗರಣೆ ಕೊಡೋಣ. ಒಗ್ಗರಣೆ ಬಹಳ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ರೆ, ಒಗ್ಗರಣೆ ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಇವಾಗ ನಾನೊಂದು ಸ್ವಲ್ಪ ಜೀರಿಗೆ ಮಧ್ಯ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ.
ಸಾಸಿವೆ ಮಾಮೂಲಿ ಸಾಸಿವೆ ಸಿಡಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಇದಕ್ಕೆ ಹಿಂಗು ಸಹ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ಇವಾಗ ಒಗ್ಗರಣೆ ಚೆನ್ನಾಗಿ ಆಗ್ತಾಯಿದೆ. ಬೇಯ್ತಾ ಇದ್ದಾಗಲೇ ನಾನು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣ ತುಂಡುಗಳಾಗಿ ಮಾಡಿ ಮತ್ತು ಕರಿಬೇವನ್ನು ಹಾಕಿದ್ದೀನಿ ಸ್ನೇಹಿತರೆ. ಕರಿಬೇವು ಹಾಕಿದ್ರೆ ಆ ಪರಿಮಳನೇ ಬೇರೆ, ಒಗ್ಗರಣೆ ಪರಿಮಳ. ಇದೆಲ್ಲ ಆಯಿತು. ಇದಕ್ಕೆ ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿದೆ. ಇವಾಗ ನಮ್ಮ ಈ ಟೊಮೆಟೊ ಕಾಯಿ ಚಟ್ನಿಗೆ ಮೇಲೊಗ್ಗರಣೆ ರೆಡಿ ಆಯಿತು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಈ ಟೊಮೆಟೊ ಕಾಯಿ ತುಂಬಾ ಒಳ್ಳೆಯದು. ದಯವಿಟ್ಟು ನಿಮ್ಮ ಮನೆಯಲ್ಲೂ ಒಮ್ಮೆ ಆದರೂ ಮಾಡಿ. ಹಾಗೆ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಹೆಚ್ಚೆಚ್ಚು ನನ್ನ ವಿಡಿಯೋ ನೋಡಿ ಪ್ರೋತ್ಸಾಹಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.